ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಕಾರ್ಯಕ್ರಮಕ್ಕೆ ನಿಮ್ಗೆ ವಂದನೆ ಸಲ್ಲಿಸುವನಾಗಿದ್ದಾನೆ. ಈ ದಿನ ದೇವರಾತ್ಮನು ಬಹಳ ವಿಶೇಷವಾದಂಥ ಒಂದು ವಾಕ್ಯದ ರಹಸ್ಯವನ್ನು ದೇವರು ನಿಮ್ಮ ಮುಂದೆ ಬಿಚ್ಚಿಡುವುದಕ್ಕೆ ಇಷ್ಟಪಡ್ತಾ ಇದ್ದಾನೆ. ನೀವು ಎಲ್ಲೇ ಇದ್ದು ಈ ವಾಕ್ಯವನ್ನು ಕೇಳ್ತಾ ಇದ್ದಾಗ್ಯೂ ಕೂಡ ತುಂಬ ಆಸಕ್ತಿಯಿಂದ ಕೇಳಿ. ಖಂಡಿತವಾಗಿ ದೇವರು ಕೆಲವರಿಗೆ ಮನೋನೇತ್ರಗಳನ್ನ ತೆಗೀತಾನೆ. ಅನೇಕರಿಗೆ ವಿಶೇಷವಾದಂಥ ಒಂದು ರಹಸ್ಯವನ್ನು ದೇವರು ಬಯಲ್ಪಡಿಸ್ತಾನೆ. ನಾವು ಸಾಮಾನ್ಯವಾಗಿ ಆಲಯದಲ್ಲಿ ಸೇವಕರುಗಳ ಬಾಯಿಂದಾಗಲಿ, ಮನೆಯಲ್ಲಿ ದೊಡ್ಡವರ ಬಾಯಿಂದಾಗಲಿ ಕೇಳುವಂಥ ಒಂದು ಮಾತು ಏನು ಅಂತಂದ್ರೆ, ಭಯಭಕ್ತಿಯಿಂದ ಇರು, ಭಯಭಕ್ತಿಯಿಂದ ಇರು ಅಂತ ಹೇಳಿ ಕೇಳಿದಿರ್ತಾನೆ. ನೀವು ಕೂಡ ಎಸ್ ಕೇಳಿದಿರ. ತಂದೆ ತಾಯಿಗಳು ಒಂದೊಂದ್ಸರಿ ಮಕ್ಕಳಿಗೆ ಹೇಳ್ತಾರೆ, ಭಯಭಕ್ತಿಯಿಂದ ಬದುಕು ನೀನು. ಸಭೆಯಲ್ಲಿ ಸೇವಕರುಗಳು ಕೂಡ ಹೇಳ್ತಿರ್ತಾರೆ, ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿರ್ರಿ ಅಂತೇಳಿ. ಭಯಭಕ್ತಿಯಿಂದ ಇರು, ಭಯಭಕ್ತಿಯಿಂದ ಜೀವಿಸು, ಭಯಭಕ್ತಿಯಿಂದ ನೀನು ನಡ್ಕೋ, ಇವೆಲ್ಲ ಒಳ್ಳೇದು. ಕೆಲವೊಂದ್ಸರಿ ನಮ್ಗೆ ಭಯಭಕ್ತಿ ಅಂದ್ರೆ ಏನು ಅನ್ನುವಂಥ ದೊಡ್ಡ ಪ್ರಶ್ನೆ ಕಾಡ್ತಾ ಇರುತ್ತೆ. ಭಯಭಕ್ತಿ ಅನ್ನೋದಕ್ಕೆ ನಾವೇ ಕೆಲವು ಆದಂಥ ವ್ಯಾಖ್ಯಾನಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಭಯ ಅಂದ್ರೆ ದೊಡ್ಡವ್ರನ್ನ ನೋಡಿ ನಡಗ್ಬಿಡೋದು, ಭಕ್ತಿ ಅಂದ್ರೆ ಹಂಗೆ ಎದೆ ತಗ್ಗಿಸಿ ನಡ್ಕೊಂಡು ಹೋಗ್ಬಿಡೋದು. ಆ ಭಯಭಕ್ತಿಗೆ ಸರಿಯಾದಂಥ ಅರ್ಥ ಗ್ರಹಿಕೆ ಇಲ್ಲದಂತೆ ನಮ್ಮ ಇಷ್ಟಾನುಸಾರವಾಗಿ ಅಥವಾ ನಮಗೆ ಗೊತ್ತಿಲ್ಲದಂಗೆ ಭಯ ಅಂದ್ರೇನು, ದೊಡ್ಡವ್ರನ್ನ ಕಂಡ್ರೆ ಭಯ ಪಡೋದು, ನಡುಗೋದು, ಮಾತಾಡ್ಲಾರ್ದಂಗೆ ಇರೋದು, ಅದು ಭಯ ಭಯ ಅನ್ಕೊಂಡಿದ್ದೇವೆ. ಇನ್ನು ಭಕ್ತಿ ಅಂದ್ರೆ ನಮ್ಮ ಪ್ರಕಾರ ಭಕ್ತಿ ಅಂದ್ರೆ ಏನಂದ್ರೆ ಹಾಗೆ ನೆಟ್ಟಿಗೆ ಚರ್ಚಿಗೆ ಹೋಗೋದು, ತಲೆ ಬುಕ್ಸ್ಕೊಂಡೇ ನಡೆಯೋದು, ಬೈಬಲ್ನ ಇಪ್ಪತ್ತು ಸಾರಿ ಒರೆಸಿ ಮತ್ತೆ ಕೈಯಲ್ಲಿ ಇಟ್ಕೊಳ್ಳೋದು, ಬೈಬಲ್ಗೆ ಮುದ್ದು ಕೊಡೋದು, ಇವೇ ಭಕ್ತಿ ಅನ್ಕೊಂಡ್ಬಿಟ್ಟಿದ್ದೇವೆ ನಾವು. ಕೆಲವೊಂದ್ಸಾರಿ ನಾವು ಜನಗಳನ್ನ ಹೇಳ್ತೇವೆ, ಏನು ಭಯ ಭಕ್ತಿ ಐತ್ರಿ ಅವನಿಗೆ, ಹೆಂಗ್ ಗೊತ್ತಾಯ್ತು ನಿನಗೆ, ಅವ್ನ ಚರ್ಚ್ನಾಗ ಯಾವಾಗಲೂ ಸೈಲೆಂಟ್ ಆಗಿರ್ತಾನೆ, ಎಷ್ಟು ಭಕ್ತಿ ಅವನಿಗೆ, ಅವ್ನಿಗೆ ಏನು ಭಯ ಐತ್ರಿ, ಪಾಸ್ಟರ್ ಕಡೆ ಮಾತಾಡೋದೇ ಇಲ್ಲ, ಸೇವಕರುಗಳ ಕಡೆ ಮಾತಾಡ್ಲಾರ್ದೆ ಇರುವಂಥದ್ದೇ ಭಯವಂತೇಳಿ, ಚರ್ಚ್ನಲ್ಲಿ ಮೌನವಾಗಿ ಕುಂತಿರೋದೇ ಭಕ್ತಿ ಅಂತೇಳಿ ನಿಮ್ಮ ಮನೋನೇತ್ರಗಳಲ್ಲಿ ಸೈತಾನನು ತುಂಬಿರುವಂಥ ಆಲೋಚನೆಗಳನ್ನ ತೆಗೆದಾಕೋದಕ್ಕಾಗಿ ದೇವರಾತ್ಮನ ಈ ಸಮಯದಲ್ಲಿ ಮಾತಾಡ್ತಾ ಇದ್ದಾನೆ. ಭಯ ಭಕ್ತಿ ಉಳ್ಳವರ ಆಗಿ ಜೀವಿಸೋದಂದ್ರೆ ಏನ್ ಹೇಳುತ್ತೆ ಸತ್ಯವೇದ? ನೂರ ಇಪ್ಪತ್ತೆಂಟನೇ ಕೀರ್ತನೆಯಲ್ಲಿ ಒಂದು ಮಾತು ಬರೆದಿದೆ, ಸುಮ್ಮನೆ ಹಾಗೆ ನಿಮ್ಗೆ ತಿಳಿಸ್ತಾನೆ. ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿರು, ಆತನ ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು. ಅವನಿಗೆ ಏನೇನು ಆಶೀರ್ವಾದಗಳು ಸಿಗ್ತವೆ, ಅವನ ಕಷ್ಟಾರ್ಜಿತ ಅವನೇ ಅನುಭವಿಸ್ತಾನೆ, ಅವನು ಧನ್ಯನು, ಅವನಿಗೆ ಶುಭವಿರುತ್ತೆ. ಅವನ ಹೆಂಡತಿ ಅಂತಃಪುರದಲ್ಲಿ ಫಲಭರಿತವಾದಂಥ ದ್ರಾಕ್ಷಿ ಲತೆ ಅಂತಿರ್ತಾಳೆ. ನಂತರ ಅವರ ಮಕ್ಕಳೆಲ್ಲರೂ ಕೂಡ ಎಣ್ಣೆ ಮರದ ಸಸಿಗಳಂತಿರ್ತಾರೆ. ನಂತರ ಯೆಹೋವನು ಚೀಯೋನಿಂದ ಅವರನ್ನು ಆಶೀರ್ವದಿಸ್ತಾನೆ. ಜೀವಮಾನವೆಲ್ಲ ಅವ್ರಿಗೆ ಸೌಭಾಗ್ಯ ಸಿಗುತ್ತೆ. ಅವರು ಮಕ್ಕಳನ್ನ ಮಕ್ಕಳ ಮಕ್ಕಳನ್ನು ಕಾಣುವಂತೆ ಅವ್ರಿಗೆ ದೀರ್ಘಾಯುಷ್ಯನ ಕೊಡ್ತಾರೆ. ಓ, ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಿಗೆ ಸಾವಿರಾರು ಆಶೀರ್ವಾದಗಳನ್ನು ದೇವರು ಸತ್ಯವೇದದಲ್ಲಿ ಬರೆದಿದ್ದಾನೆ. ಆದರೆ ಭಯಭಕ್ತಿ ಅಂದ್ರೆ ಏನು ಅನ್ನೋದೇ ಪ್ರಶ್ನೆ. ಈಗ ನಾವು ಅಂದ್ಕೊಂಡ ಹಾಗೆ ಭಯ ಭಯ ಬೀಳೋದು ನಡುಗೋದಲ್ಲ, ಭಕ್ತಿ ತಲೆ ತಗ್ಸ್ಕೊಂಡು ಹೋಗೋದು, ಯಾರನ್ನೂ ಮಾತಾಡ್ಸಲಾರ್ದಂಗೆ ಇರೋದು ಅಲ್ಲ. ಸತ್ಯವೇದ ಸ್ಪಷ್ಟವಾಗಿ ಎರಡು ವಿಷಯಗಳನ್ನ ನಮ್ಮ ಮುಂದೆ ಬಯಲ್ಪಡಿಸ್ತದೆ. ಭಯ ಅಂದ್ರೇನು ಒಂದೊಂದಾಗಿ ನಿಮಗೆ ಅರ್ಥ ಮಾಡಿಸ್ತಾನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಹದಿಮೂರನೇ ವಚನ. ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಹದಿಮೂರನೇ ವಚನ. ಒಂದು ವೇಳೆ ನಿನಗೆ ದೇವರ ಭಯವಿದೆ ಅಂದ್ರೆ ನೀನು ಹೆಂಗಿರ್ತೀಯ? ಹೌದು ಪಾಸ್ಟರ್, ಇವನು ದೇವರ ಭಯದಲ್ಲಿದ್ದಾನೆ ಅಂತೇಳಿ ನಾವು ಅವನು ಗ್ರಹಿಸೋದು ಹೇಗೆ? ಇಲ್ಲಿದೆ ಉತ್ತರ. ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಯೆಹೋವನ ಭಯವು ಪಾಪದ್ವೇಷವನ್ನು ಹುಟ್ಟಿಸುತ್ತದೆ. ಅರ್ಥ ಆಗ್ತಿದೆ ಅನ್ಸುತ್ತೆ. ಯಾವನಲ್ಲಿ ಯೆಹೋವನ ಭಯವಿದೆಯೋ ಅವನು ಪಾಸ್ಟರ್ ನೋಡಿ ನಡ್ಗೋದಲ್ಲ, ಬೈಬಲ್ ನೋಡಿ ದೂರ ಓಡೋಗೋದಲ್ಲ, ಪ್ರಾರ್ಥನೆ ಮಾಡೋ ಸ್ಥಳಗಳನ್ನು ನೋಡಿ ದೂರ ನಿಂದಿರೋದಲ್ಲ, ಆತ್ಮಿಕವಾಗಿರುವಂಥವ್ರನ್ನ ನೋಡಿ ಭಯ ಪಡೋದಲ್ಲ. ಭಯ ಅಂದ್ರೆ ನಿನಗೆ ಯೆಹೋವನಲ್ಲಿ ಭಯವಿದ್ರೆ ನಿನಗೆ ಪಾಪ ದ್ವೇಷ, ಪಾಪ ಮಾಡೋರ್ನ ಕಂಡ್ರೆ ದ್ವೇಷ, ಪಾಪದ ವಿಷಯಗಳು ಹೇಳಿದ್ರೆ ದ್ವೇಷ. ಅಂದ್ರೆ ನಿನಗೆ ಪಾಪ ಅಂದ್ರೆ ಆಗ ಬರಲ್ಲ ಅಂತ ಅರ್ಥ. ನಮ್ಮ ಬಳ್ಳಾರಿ ಕಡೆ ಎಲ್ಲ ಮಾತಾಡ್ತಾ ಇರ್ತಾರೆ, ಅನಾರೋಗ್ಯದಲ್ಲಿ ಬಿದ್ದರೆ ಕೆಲವ್ರಿಗೆ ಬದನೆಕಾಯಿ ಆಗಿ ಬರಲ್ಲ, ತಿನ್ನೋಂಗಿಲ್ಲ ಅವರು. ಕೆಲವ್ರಿಗೆ ಚಿಕನ್ ಆಗಿ ಬರಲ್ಲ, ಯಾಕಂದ್ರೆ ಅದು ಹೀಟ್. ಇನ್ನು ಕೆಲವ್ರಿಗೆ ಹಸಿಮೆಣಸಿನಕಾಯಿ ಆಗಿ ಬರಲ್ಲ. ದೇವರ ವಾಕ್ಯವನ್ನು ಕೇಳೋ ಪ್ರೀತಿಯ ಸಹೋದರ ಸಹೋದರಿ, ನಿನಗೆ ಆ ಪಾಪವನ್ನು ನೋಡಿದ್ರೆ ಆಗ್ಬಾರ್ದು. ನಿನಗೆ ಪಾಪ ದ್ವೇಷದ ಮನಸ್ಸು ಯಾರಲ್ಲಿರುತ್ತೋ ಅವನು ಯೆಹೋವನಲ್ಲಿ ಭಯವುಳ್ಳಂಥ ವ್ಯಕ್ತಿ, ನಡ್ಗೋನಲ್ಲ. ಹಾಗಾದ್ರೆ ದೇವರ ದೃಷ್ಟಿಯಲ್ಲಿ, ಯೆಹೋವನ ದೃಷ್ಟಿಯಲ್ಲಿ ಭಯವಂದ್ರೇನೋ? ಪಾಪವನ್ನು ದ್ವೇಷ ಮಾಡೋದು, ಪಾಪದ ತಂಟೆಗೆ ಹೋಗಲಾರ್ದಂತ ದೂರವಿರೋದು. ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಹಾಗಾದ್ರೆ ಭಯ ಅಂದ್ರೇನು ಗೊತ್ತಾಯ್ತು, ಇನ್ನು ಭಕ್ತಿ ಅಂದ್ರೇನು ಓದೋಣ. ಯಾಕೋಬನ ಪತ್ರಿಕೆಯಲ್ಲಿ ಒಂದು ಸುಂದರವಾದ ಮಾತಿದೆ, ಒಂದನೇ ಅಧ್ಯಾಯ ಕೊನೆ ವಚನದಲ್ಲಿ. ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಕೊನೆ ವಚನ. ಸಂಕಟದಲ್ಲಿ ಬಿದ್ದ ದಿಕ್ಕಿಲ್ಲದವರನ್ನು ವಿಧವೆಯರನ್ನು ಪರಾಮರ್ಶಿಸಿ ತನಗೆ ಪ್ರಪಂಚದ ದೋಷವು ಹತ್ತದಂತೆ ನೋಡಿಕೊಂಡಿರುವುದೇ ತಂದೆಯಾದ ದೇವರ ಸನ್ನಿಧಾನದಲ್ಲಿ ಶುದ್ಧವು ನಿರ್ಮಲವೂ ಆಗಿರುವ ಭಕ್ತಿ. ಭಕ್ತಿ ಅಂದ್ರೆ ನಾವೇನು ಆಲೋಚನೆ ಮಾಡ್ತಾ ಇದೀವಿ ಅಂತಂದ್ರೆ, ಯಾರ ಕಡೆ ಮಾತಾಡ್ಲಾರ್ದಂತೆ, ಪಾಸ್ಟರ್ ಕಡೆ ಮಾತಾಡ್ಲಾರ್ದಂತೆ ಕೈ ಕಟ್ಕೊಂಡು ಹಂಗೆ ನಿಂದಿರೋದು ಭಕ್ತಿ ಅನ್ಕೊಂಡಿದ್ದೇವೆ. ಅದು ನಟನೆ, ಡ್ರಾಮಾ.
ಆಲಯಗಳಲ್ಲಿ ಏನಾದರೂ ಒಂದು ಕೆಲಸ ಕೊಟ್ರೆ, ಏ ನಾನು ಇದನ್ನು ಮಾಡೋದಕ್ಕೆ ಅಯೋಗ್ಯನಪ್ಪ, ನಾನು ಏನು ಕೆಲಸಕ್ಕೆ ಬಾರ್ದವನು, ನಮ್ಗನ್ಸುತ್ತೆ, ಏ ಎಷ್ಟು ಭಕ್ತಿಯಪ್ಪ ಇವನಿಗೆ, ಹಾಡಾಡೋಕ್ಕೂ ಕೂಡ ಅಯೋಗ್ಯನ ಅನ್ಕೊಳ್ತಾ ಇದ್ದಾನೆ, ಪ್ರಾರ್ಥನೆ ಮಾಡೋಕ್ಕೂ ಅಯೋಗ್ಯನ ಅನ್ಕೊಳ್ತಾ ಇದ್ದಾನೆ. ಅದೆಲ್ಲ ಭಕ್ತಿ ಅಂದ್ರೆ. ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಪಾಪವನ್ನ, ಲೋಕದ ಮಲಿನತ್ವವನ್ನು ಅಂಟಿಸಿಕೊಳ್ಳಲಾರದಂತೆ ಬದುಕುವಂತ ಬದುಕೇನಿದೆ ತಾನೆ, ಅದೇ ಭಕ್ತಿ. ಇಲ್ಲಿ ತನಕ ಸೈತಾನು ನಮ್ಮ ಮೈಂಡಿನಲ್ಲಿ ಅಥವಾ ನಮ್ಮ ಮನಸ್ಸುಗಳಲ್ಲಿ ಮೋಸದ ಆಲೋಚನೆಗಳನ್ನು ತಂದಾಕಿದ್ದಾನೆ. ಏನು ಗೊತ್ತಾದು? ಅನೇಕ ಸಾರಿ ನಾವು ಪಾಪವನ್ನು ದ್ವೇಷಿಸಲಾರದಂತೆ ಜೀವಿಸುವಂತ ಆಲೋಚನೆಗಳು, ಪಾಪವನ್ನ ನೋಡಿದಾಗಿ ಕೂಡ ಅದನ್ನು ದ್ವೇಷ ಮಾಡಲಾರ್ದಂತೆ, ಪಾಪ ಮಾಡುವ ಜನರ ಮಧ್ಯದಲ್ಲಿದ್ದು ನಾವು ಪಾಪ ಮಾಡ್ತಾ ಪಾಪದ ಭಯವಿಲ್ಲದೆ ಬದುಕಿ, ಕೆಲವೊಂದ್ಸರಿ ದೊಡ್ಡವರು ನೋಡಿ ಭಯ ಪಡುವಂಥದ್ದು, ಚರ್ಚ್ ನೋಡಿ ಭಯ ಪಡುವಂಥದ್ದು, ವಾಕ್ಯ ನೋಡಿ ಭಯ ಪಡೋದು, ಇದೇ ಭಯ ಅನ್ನೋ ಥರ ಅವನು ಕಲ್ಪನೆಯಲ್ಲಿ ಹಾಕಿದ್ದಾನೆ ನಿನ್ನ ಮೈಂಡ್ನಲ್ಲಿ. ದೇವರಾತ್ಮ ನಿನ್ ಜೊತೆ ಮಾತಾಡ್ತಾ ಇದ್ದಾನೆ. ಪಾಪ ದ್ವೇಷವನ್ನು ಉಂಟು ಮಾಡುವಂಥದ್ದೇ ಭಯ, ಲೋಕದ ಮಲಿನತ್ವವನ್ನು ಅಂಟಿಸಿಕೊಳ್ಳಲಾರದಂತೆ ಜೀವಿಸುವಂಥದ್ದೇ ಭಕ್ತಿ. ಯಾವ ವ್ಯಕ್ತಿ ಆದರೆ ಪಾಪ ದ್ವೇಷವನ್ನ ಮಾಡಿ ಭಕ್ತಿಯಲ್ಲಿ ಭಯದಲ್ಲಿ ಜೀವಿಸ್ತಾನೋ ಅವನು ಬೇಕಾಗಿರೋದು ದೇವರಿಗೆ. ಈಗ ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇರೋದು ಭಯ ಅಂದ್ರೇನು, ಭಕ್ತಿ ಅಂದ್ರೇನು. ನಾವು ಬೇರೆ ಏನು ಆಲೋಚನೆಗಳು ಮಾಡ್ತಾ ಇದ್ದೇವೆ ಅವೆಲ್ಲ ಸುಳ್ಳು. ಭಕ್ತಿ ಅಂದ್ರೆ ವೈಟ್ ಶರ್ಟ್ ಹಾಕೊಂಡು ಚರ್ಚ್ಗೆ ಹೋಗಿ ಮುಂದೆ ಕೂತ್ಕೊಂಡು ಕೈ ಕಟ್ಕೊಂಡು ತಲೆ ಎತ್ತಲಾರ್ದಂಗೆ ಕೂಡೋದೆಲ್ಲ ಭಕ್ತಿ ಅಂದ್ರೆ. ಭಕ್ತಿ ಅಂದ್ರೆ ಬೈಬಲನ್ನು ಇಪ್ಪತ್ತು ಸರಿ ಕೈಯಲ್ಲಿ ಹಿಡ್ಕೊಂಡು ಒರೆಸಿ ಒರೆಸಿ ಅದಕ್ಕೆ ಮುದ್ದು ಕೊಡೋದಲ್ಲ ಭಕ್ತಿ ಅಂದ್ರೆ. ವಾಕ್ಯ ಸ್ಪಷ್ಟವಾಗಿದೆ. ಮೊಟ್ಟ ಮೊದಲನೇದು ಭಯ. ಭಯಭಕ್ತಿ ಉಳ್ಳವಂತ ವ್ಯಕ್ತಿಯನ್ನ ದೇವರು ಪರಲೋಕದಿಂದ ಓ ಆಶೀರ್ವದಿಸ್ತಾನೆ. ಅವನ ಕುಟುಂಬ ಆಶೀರ್ವಾದ ಹೊಂದುತ್ತೆ, ಅವನ ಸಂತಾನಗಳ ಆಶೀರ್ವಾದ ಹೊಂದುತ್ತೆ, ಅವನ ಆರೋಗ್ಯ ಆಶೀರ್ವಾದ ಹೊಂದುತ್ತೆ, ಅವನ ಮಕ್ಕಳ ಆಶೀರ್ವಾದ ಹೊಂದುತ್ತಾರೆ, ಅವನ ಹೆಂಡತಿ ಆಶೀರ್ವಾದ ಹೊಂದುತ್ತಾರೆ, ಪ್ರತಿಯೊಬ್ಬರು ಆಶೀರ್ವಾದ ಹೊಂದುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆದ್ರೆ ಆ ಭಯಭಕ್ತಿಗೆ ನಮ್ಮನ್ನು ನಡೆಸಲಾರ್ದಂತೆ ಸೈತಾನ ಕಟ್ಟೆ ಹಾಕಿ ಆ ಭಯ ಅಂದ್ರನೇ ಬೇರೆ ತರ ಆಲೋಚನೆಗಳನ್ನು ಕೊಟ್ಟು, ಆ ಭಕ್ತಿ ಅಂದ್ರನೇ ಬೇರೆ ತರ ಆಲೋಚನೆಗಳನ್ನು ಕೊಟ್ಟು ನಮ್ಮನ್ನು ಮೋಸ ಮಾಡ್ತಾ ಇದ್ದಾನೆ. ಇದನ್ನು ದೇವರಾತ್ಮನು ನಿಮ್ಮ ಮನೋನೇತ್ರಗಳನ್ನ ತೆರೀತಾ ಇದ್ದಾನೆ. ದೇವರ ದೃಷ್ಟಿಯಲ್ಲಿ ಭಯ ಅಂದ್ರೆ ಪಾಪ ದ್ವೇಷವನ್ನು ಉಂಟು ಮಾಡುವಂತ ಮನಸ್ಸುಳ್ಳವದೇ ಭಯದವ ಮನಸ್ಸು. ಅಥವಾ ಪಾಪ ದ್ವೇಷವನ್ನು ಯಾರು ಮಾಡ್ತಾರೋ ಅವನೇ ದೇವರಲ್ಲಿ ಭಯವುಳ್ಳಂತ ವ್ಯಕ್ತಿ. ಅಷ್ಟೇ ಮಾತ್ರವಲ್ಲ, ಲೋಕದ ಮಲಿನತ್ವವನ್ನ ಅಂಟಿಸಿಕೊಳ್ಳಲಾರದಂತೆ ಯಾರು ಜೀವಿಸ್ತಾರೋ ಅವನೇ ದೇವರಲ್ಲಿ ಭಕ್ತಿಯುಳ್ಳಂತ ವ್ಯಕ್ತಿ. ಈಗ ಯೋಚನೆ ಮಾಡಿ, ನಿನಗೆ ನಿಜವಾಗ್ಲೂ ಭಯಭಕ್ತಿ ಇದೆನಾ? ನಿಜವಾಗ್ಲೂ ಸಭೆಯಲ್ಲಿ ಅಥವಾ ಮನೆಯಲ್ಲಿ, ಹೊರಗಿನ ಪ್ರಪಂಚದಲ್ಲಿ ಈ ವಾಕ್ಯವನ್ನು ಕೇಳುವ ಪ್ರೀತಿಯ ಸಹೋದರ ಸಹೋದರಿ, ನಿನಗೆ ಭಯಭಕ್ತಿ ಇರೋದೇ ನಿಜವಾದ್ರೆ ನೀನು ಪಾಪ ದ್ವೇಷ ಮಾಡ್ತೀಯ. ನಿನಗೆ ಭಯಭಕ್ತಿ ಇರೋದೇ ನಿಜವಾದ್ರೆ ಮಲಿನತ್ವವನ್ನು ಅಂಟಿಸಿಕೊಳ್ಳಲಾರ್ದಂತೆ ಬದುಕ್ತೀಯ. ಇದೇ ಭಯಭಕ್ತಿ ಅಂದ್ರೆ.
ದೇವರಾತ್ಮನ ಅದ್ಭುತವಾದ ರೀತಿಯಲ್ಲಿ ನಮ್ಮ ಮನೋನೇತ್ರಗಳನ್ನ ತೆರೆದು ಮಾತಾಡ್ತಾ ಇದ್ದಾನೆ. ಒಪ್ಪಿಸಿಕೊಡೋಣ, ದೇವರ ಆಶೀರ್ವದಿಸ್ತಾನೆ ನಮ್ಮನ್ನ. ಇಲ್ಲಿ ತನಕ ನಮಗೆ ಭಯ ಅಂದ್ರೇನೋ, ಭಕ್ತಿ ಅಂದ್ರೇನೋ, ಬೇರೆ ಬೇರೆ ಆಲೋಚನೆಗಳಿಂದ ಒಂದು ವೇಳೆ ಇದ್ವೇನೋ, ಇನ್ನು ಮುಂದೆ ಗೊತ್ತಾಗಿದೆ, ಪಾಪ ದ್ವೇಷವನ್ನು ಮಾಡೋದೇ ಭಯ, ಲೋಕದ ಮಲಿನತ್ವವನ್ನು ಅಂಟಿಸಿಕೊಳ್ಳಲಾರ್ದಂತೆ ಬದುಕೋದೇ ಭಕ್ತಿ. ಇವೆರಡ ನಿಮ್ಮ ಜೊತೆಲಿ ಇಟ್ಕೊಳ್ಳಿ, ಖಂಡಿತ ದೇವರು ನೀವು ಊಹೆಗೆ ಅಂದದ ರೀತಿಯಲ್ಲಿ ನಿಮ್ಮನ್ನು ಆಶೀರ್ವದಿಸಿ ನಡೆಸುವನಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ, ಆಮೆನ್.